ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಎಲ್ಲಿಗೆ ಹೋಗ್ತದಾನೆ? ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅರುಂಧತಿಯವರು ಬೆಚ್ಚಿ ಬಿದ್ದದ್ದು ಯಾಕೆ ವನುಜ ಮಾತನ್ನ ಕೇಳಿ? ಹಾಗಿದ್ರೆ ವನುಜ ಪ್ಲಾನ್ ಏನಾಗಿದೆ? ಸಾಹಿತ್ಯ ವಿರುದ್ಧ ನಡೀತಿರೋ ಪಿತೂರಿ ಏನು? ಯಾವ ಪಿತೂರಿನ ಮಾಡ್ತಿದ್ದಾರೆ ಇಲ್ಲಿ ವನುಜ ಮತ್ತೆ ನಳಿನ ಸೇರ್ಕೊಂಡು? ನಳಿನ ಅವರು ಹೋಗಿದ್ದು ಎಲ್ಲಿಗೆ? ಮಂಕಿ ಟೋಪಿ ಹಾಕೊಂಡು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವನುಜ್ ಅವರು ಒಂದು ಕೊರಿಯರ್ ಬಾಯ್ ಮುಖಾಂತರ ಒಂದಷ್ಟು ವಸ್ತುಗಳನ್ನ ಇಲ್ಲಿ ವನು ನಳಿನ ಮತ್ತು ಅವರ ಮಗಳು ಗ್ರೀಷ್ಮಾಗೆ ಕೊಟ್ಟು ಕಳ್ಸಿದ್ರು. ಅದ್ರ ಪ್ರಕಾರವಾಗಿ ನಾನು ಹೇಳ್ದಾಗ ಮಾಡಿ, ನಿಮ್ಮದು ಸಣ್ಣ ಕೆಲಸ ಅಷ್ಟು ಇರುವುದು, ಮಿಕ್ಕದನ್ನೆಲ್ಲ ನಾನು ನೋಡ್ಕೋತೀನಿ, ಆದರೆ ಮಾಡೋ ಕೆಲಸ ಮಾತ್ರ ಸರಿಯಾಗಿ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ನಳಿನ ಮತ್ತು ಗ್ರೀಷ್ಮ ಕೂಡ ಪ್ಲಾನನ್ನು ಕೇಳಿಸ್ಕೊಂಡಿದ್ದೆ ಫುಲ್ ಖುಷಿಯಾಗ್ಬಿಟ್ಟು ಅದೇ ರೀತಿ ತಾವು ಕೂಡ ಸಾಹಿತ್ಯ ಯಾವುದೇ ಕಾರಣಕ್ಕೂ ಕೂಡ ಮನೆಯಿಂದ ಕಾಲೇಜ್ಗೆ ಹೋಗಬಾರ್ದು ಅಂತ ಯೋಚನೆ ಮಾಡಿದ್ದೆ. ಬೆಳ್ಳಂ ಬೆಳಗ್ಗೆ ಮಂಕಿ ಟೋಪಿ ಹಾಕೊಂಡು ಎಂಟ್ರಿ ಕೊಟ್ರಪ್ಪ. ಹಾಗಿದ್ರೆ ಮನೆ ಬಿಟ್ಟು ಎಂಟ್ರಿ ಕೊಟ್ಟಿದ್ದು ಎಲ್ಲಿ ಅಂತ ಅನ್ಕೋತಿದ್ರೆ ಬೇರೆ ಎಲ್ಲಿಗೂ ಅಲ್ಲ, ನಳಿನ ಮತ್ತು ಗ್ರೀಷ್ಮ ಮಂಕಿ ಟೋಪಿ ಹಾಕೊಂಡು ಬಂದಿದ್ದು ಕಾಲೇಜ್ ಬಳಿಗೆ. ಸೆಕ್ಯೂರಿಟಿ ಗಾರ್ಡ್ ಮಲಗಿದ್ದಾಗ ಮೆಲ್ಲನೆ ಕಾಲೇಜ್ ಒಳಗಡೆ ನುಗ್ಗಿದ್ರು. ನುಗ್ಗೋದ್ರ ಮುಖಾಂತರ ಒಂದಷ್ಟು ಪೋಸ್ಟರ್ಸ್ನ ತಂದಿದ್ರು. ಅದು ಏನು ಪೋಸ್ಟರ್ಸ್ ಅಂತ ಕೂಡ ಗೊತ್ತಿಲ್ಲ. ಆ ಒಂದು ಪೋಸ್ಟರ್ಸ್ಗೆ ಹಾಗೆ ಗಮನ ಹಾಕಿ ಇಲ್ಲಿ ಅಂಟಿಸೋ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಎಲ್ಲಿ ಸೆಕ್ಯೂರಿಟಿ ಎದ್ದು ಬಿಟ್ರೆ ಅನ್ನೋ ಭಯ ಶುರುವಾಗ್ತದೆ. ಗೊರ್ಕೆ ಹೊಡೆಯೋ ಸೌಂಡ್ಗೆ ಅಕ್ಕಪಕ್ಕದವ್ರು ಎದ್ದೋಳಷ್ಟು ಗೊರ್ಕೆ ಹೊಡಿತಿದ್ದಾರೆ ಸೆಕ್ಯೂರಿಟಿ ಗಾರ್ಡ್. ಒಮ್ಮೆಲೆ ಎಚ್ಚರನೇ ಆಗ್ಬಿಡುತ್ತೆ ಅಂತ ಹೆದರ್ಕೊಂಡಿದ್ದೆ ತಬ್ಬಿಬ್ಬಾಗ್ಬಿಡ್ತಾರೆ ಇಬ್ರು ಕೂಡ. ಅಮ್ಮ ಸಿಕ್ಕಿ ಬಿದ್ದುಬಿಡ್ತೀವ ಅಂತ ಹೇಳ್ತಿದ್ರೆ ನಾನು ಕಂಡಿಡಿತಾರ ಅಂತ. ಅಯ್ಯೋ ಅಮ್ಮ, ನಿನ್ನನ್ನು ಯಾರೂ ಕೂಡ ಕಂಡಿಡಿಯೋಕೆ ಆಗೋದೇ ಇಲ್ಲ, ನಿನ್ನ ನೋಡಿದ್ರೆ ಹೆದರ್ಕೊಂಡು ಹೋಗ್ಬಿಡ್ಬೇಕು, ಆ ರೀತಿ ಕಾಣಿಸ್ತಿದ್ಯಾ ಅಂತ ಗ್ರೀಷ್ಮ ಅಲ್ಲೂ ಕೂಡ ತೀಟ್ಲೆ ಮಾಡ್ತಿದ್ದಾಳೆ. ನಂತರ ಈ ಕಡೆ ಇಬ್ರು ಕೂಡ ಔಸ್ಕೊಂಡಿದ್ದಾರೆ, ಸೆಕ್ಯೂರಿಟಿ ಗಾರ್ಡ್ ಎಚ್ಚರ ಆಗಿ ಸಿಕ್ಕಾಕೊಂಡ್ಬಿಟ್ರೆ ನಮ್ಮ ಕತೆ ಮುಗೀತು ಅಂತ. ಆದ್ರೆ ಹೆಚ್ಚು ಆಗಲ್ಲ ಬಿಡು, ಹಾಗೆ ಮಲ್ಕೋತಾರೆ ಅಂತಾನೆ ನಳಿನವರು ಹೇಳ್ತಾರೆ. ಹಾಗೆ ವ್ಯಕ್ತಿ ಕೂಡ ಮಲ್ಕೊಂಡ್ಬಿಡ್ತಾರೆ. ತಕ್ಷಣ ಬಂದು ತಮ್ಮ ಕೆಲಸನೆಲ್ಲ ಮುಗಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ ನಳಿನ ಮತ್ತೆ ಗ್ರೀಷ್ಮ. ಒಂದು ಫೋ ಪೋಸ್ಟರ್ಸ್ಗೆ ಗಮ್ ಹಂಚೋದು, ನಂತರ ಅದನ್ನ ಗೋಡೆಗಂಟಿಸೋ ಕೆಲಸನ ಮಾಡ್ತಿದ್ದಾರೆ. ಅಪ್ಪಬ್ಬ, ಹಾಗಿದ್ರೆ ಏನಿರ್ಬೋದು ಅದು ಪೋಸ್ಟರ್? ಸಾಹಿತ್ಯ ಕ್ಯಾರೆಕ್ಟರ್ಗೆ ಮಸಿ ಬಳಿಯೋ ಕೆಲಸ ಆಗ್ತದೆ. ಈ ಕಡೆ ಸಾಹಿತ್ಯ ಮತ್ತೆ ಕರ್ಣನ ನಡುವೆ ಸಂಬಂಧ ಕಲ್ಪಿಸಿ ಏನಾದ್ರೂ ಗೋಡೆಗಳ ಮೇಲೆ ಪೋಸ್ಟರ್ಸ್ನ ಹಾಕ್ ಅಂಟಿಸ್ತಿದಾರ ವನುಜ್ ಅವರು ಅಂತ ಕೂಡ ಅನ್ನಿಸ್ತದ. ಆ ಕಡೆ ವನುಜ್ ಅವರಂತೂ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಅರುಂಧತಿ ಮತ್ತೆ ಅವ್ರ ಗಂಡ ರಾಜೇಂದ್ರ ಅವರಿಬ್ರು ಕೂಡ ಮಾತನಾಡ್ತಿರ್ತಾರೆ. ಏನೋ ಆಗ್ತದೆ, ನನ್ಗೆ ಯಾಕೋ ಅನುಮಾನ ಬರ್ತದೆ. ಇಲ್ಲಿ ಕೇಳಿದ್ರು ಸಿ ಸಿ ಟಿ ವಿ ಯಾಕೆ ಅಂತ ಹೇಳಲಿಲ್ಲ. ಏನೂ ಇಲ್ಲ ಅಮ್ಮ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟ. ಯಾವುದೋ ಒಂದು ಕೊರಿಯರ್ ಬರುತ್ತೆ, ಅವನು ತುಂಬ ತೊಂದರೆಗೆ ಸಿಕ್ಕಾಕೊಂಡಿದ್ದಾನೆ, ಕರ್ಣ ಯಾಕೋ ತುಂಬ ಅಪ್ಸೆಟ್ ಆಗಿದ್ದಾನೆ ಅಂತ ಅನ್ನಿಸ್ತಿದೆ ಅಂತ ಅರುಂಧತಿ ರಾಜೇಂದ್ರ ಅವ್ರಿಗೆ ಹೇಳ್ತಿದ್ರೆ ನನಗೂ ಕೂಡ ಹಾಗೆ ಅನ್ನಿಸ್ತಿದೆ. ಕೇಳಿದ್ರೆ ಏನೂ ಹೇಳ್ತಿಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗಲೇ ವನುಜ್ ಅವ್ರು ಬರ್ತಾರೆ. ವನುಜ್ ಅವ್ರು ಆಡೋ ಮಾತು ಈ ಕಡೆ ಅರುಂಧತಿಯವ್ರನ್ನ ಹಾಗೆ ತಲ್ಲಣಿಸ್ಬಿಡುತ್ತೆ. ಯಾಕಂದ್ರೆ ಈ ಕಡೆ ತೊಂದರೆ ಅನ್ನೋದು ಅವನನ್ನ ಸುತ್ತ ಹಾಕೊಂಡಿದೆ, ಅದಕ್ಕೆ ಅದಕ್ಕೋಸ್ಕರನೇ ಇಷ್ಟೆಲ್ಲ ಆಗ್ತಿರೋದು ಅಂತ ವನಜರು ಹೇಳಿದ ತಕ್ಷಣ ಒಂದು ಕಡೆ ಹಾಗೆ ದಿಗ್ಭ್ರಾಂತರಾಗ್ಬಿಡ್ತಾರೆ ಅರುಂಧತಿ, ಬೆಚ್ಚಿ ಬಿದ್ದು ಬಿಡ್ತಾರೆ ಅಂತಾನೆ ಹೇಳ್ಬೋದು. ಅವರ ಒಂದು ಮಾತು ತನಗೆ ಹೇಳ್ದಾಗೆ ಅನ್ನಿಸ್ಬಿಡುತ್ತೆ. ಇವತ್ತಿನ ಈ ಒಂದು ಸೀನ್ನ ನೋಡಿದ್ರೆ ಖಂಡಿತ ನಮಗೆ ಗೊತ್ತಾಗುತ್ತೆ ಅರುಂಧತಿಗೆ ಇನ್ನೊಂದು ಮುಖವಾಡ ಇದೆ, ಇದೆಲ್ಲವನ್ನ ಕೂಡ ಅರುಂಧತಿನೇ ಮಾಡ್ತಿರೋದು ಅಂತ. Because Vanuj ಅವರು ಕರ್ಣಂಗೆ ತೊಂದರೆ ಇದೆ, ತೊಂದರೆ ಒಳಗೆ ಸಿಕ್ಕಾಕೊಂಡಿದ್ದಾನೆ ಅಂತ ಹೇಳ್ತಿದ್ದಾಗ ಇಲ್ಲಿ ಅರುಂಧತಿಯವರು ಒಂದು ಕ್ಷಣ ಬಿಚ್ಚಿ ಬೀಳ್ತಾರೆ. ಏನ್ ಹೇಳ್ತಿದ್ಯಾ ನೀನು ವನುಜ ಅಂತ ಕೇಳ್ತಾರೆ. ಅದು ನಾನು ಗುರುಗಳ ಬಳಿಗೆ ಹೋಗಿದ್ದೆ, ಅವನಿಗೆ ಗ್ರಹಚಾರ ಸರಿ ಇಲ್ವಂತೆ, ಗ್ರಹಗತಿಗಳು ಸರಿ ಇಲ್ವಂತೆ, ಅದಕ್ಕೋಸ್ಕರ ಇಷ್ಟೆಲ್ಲ ನಡೀತಾ ಇದೆ, ಅದಕ್ಕೋಸ್ಕರ ನಾನು ಅವ್ರ ಹತ್ರ ಒಂದು ಪೂಜೆನ ಕೇಳ್ಕೊಂಡು ಬಂದಿದ್ದೀನಿ, ಪರಿಹಾರ ಇದೆ, ಒಂದು ಪೂಜೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದಾಗ ಅವ್ರಿಗೆ ರಿಲೀಫ್ ಆಗೋದು ಅರುಂಧತಿ ಅವ್ರಿಗೆ. ಹೌದಾ, ಏನು ಎಂತು ಅಂತ ಕೇಳೋಕೆ ಶುರು ಮಾಡ್ತಾರೆ. ಅದು ಒಂದು ಪೂಜೆ ಮಾಡ್ಬೇಕಂತೆ, ಹೋಮ ಹವನನ, ಆದ್ರೆ ಅದನ್ನ ಯಾವ್ದನ್ನ ಕೂಡ ಮನೇಲಿ ಮಾಡಿಸ್ಬಾರ್ದಂತೆ, ಹೊರಗಡೆ ಮಾಡಿಸ್ಬೇಕಂತೆ. ಊರ ಹೊರಗಡೆ ಇರೋ ಗುಡ್ಡದ ದೇವಸ್ಥಾನ, ಅದಕ್ಕೆ ಸಮಂಜಸವಾದ ಜಾಗ, ಅಲ್ಲಿ ಹೋಗಿ ಪೂಜೆ ಮಾಡಿಸಿದ್ರೆ ಖಂಡಿತ ಅದಕ್ಕೆ ತುಂಬಾ ಶಕ್ತಿ ಇದೆ ದೇವಸ್ಥಾನಕ್ಕೆ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅಂತ ಹೇಳ್ತಿದ್ದಾಗೆ ಈ ಕಡೆ ಕರ್ಣ ಬರ್ತಾನೆ. ಏನ್ ಹೇಳ್ತಿದ್ರ, ಯಾವ ಪೂಜೆ ಯಾವ ಹೋಮ ಏನು ಅಂತ ಹೇಳ್ತಿದ್ರೆ, ಅದು ಕರ್ಣ ನಿನ್ಗೆ ಇತ್ತೀಚೆಗೆ ಏನೇನೋ ತೊಂದರೆಗಳು ಕಾಡ್ತಿದೆ ಅಲ್ವಾ, ಅದಕ್ಕೆ ಗುರುಗಳ ಬಳಿ ಹೋಗಿದ್ದೆ, ಅವಳು ಅವರು ಒಂದು ಹೋಮ ಹವನನ ಮಾಡ್ಸೋಕ್ ಹೇಳಿದ್ರು. ಆ ಹೋಮ ಹವನನ ಮಾಡಿಸಿದ್ರೆ ಖಂಡಿತ ಎಲ್ಲಾ ಗ್ರಹ ಗತಿಗಳು ಕೂಡ ಸರಿ ಹೋಗುತ್ತಂತೆ, ನಿನ್ಗೆ ಯಾಕೋ ಜಾತಕದಲ್ಲಿ ಗ್ರಹಗತಿಗಳು ಸರಿ ಇಲ್ವಂತ, ಅದಕ್ಕೆ ಈ ರೀತಿಯೆಲ್ಲ ಆಗ್ತಿದೆ ಅಂದಾಗ ಏನ್ ಮಾತಾಡ್ತಿದ್ರ ಅತ್ತೆ, ನಾವು ಮಾಡೋ ಕೆಲಸ ಸರಿಯಾಗಿರ್ಬೇಕು, ನಮ್ಮ ಕೆಲಸದಲ್ಲಿ ನಾವು ಮಾಡೋದ್ರಲ್ಲಿ ಇರುವುದು ಯಾವ್ದೋ ಗ್ರಹಗತಿ ಪೂಜೆ ಇದು ಯಾವ್ದ್ರಲ್ಲೂ ಇಲ್ಲ ಅತ್ತೆ, ಸುಮ್ಮನೆ ಏನೇನೋ ಯೋಚನೆ ಮಾಡ್ತಿದ್ರ, ನಾವು ಮಾಡೋ ಕೆಲಸನ ನೆಟ್ಟಗೆ ಮಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ಅಂತ ಕರ್ಣ ಹೇಳೋದಕ್ಕೆ, ಹೌದು ಮನುಷ್ಯ ಪ್ರಯತ್ನ ಇರಬೇಕು ಕರ್ಣ, ನಾನು ಇಲ್ಲ ಅಂತ ಹೇಳುವುದಿಲ್ಲ, ಆದ್ರೆ ಎಲ್ಲದಕ್ಕೂ ಮೀರಿದ ಒಂದು ಶಕ್ತಿ ಇರತ್ತಲ್ವಾ, ಪೂಜೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂದ್ರೆ ಪೂಜೆ ಯಾಕೆ ಮಾಡಬಾರ್ದು ಅಂದಮ್ಮ ಅಂತ ಹೇಳ್ತಾರೆ. ಯಾವಾಗ ಏನು ಅಂದಾಗ ಇವತ್ತೇ ಮಾಡಬೇಕು ಅಂದ ತಕ್ಷಣ ಇಲ್ಲ ನನ್ನಿಂದ ಆಗೋದಿಲ್ಲ ಅಮ್ಮ, ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ಅದನ್ನು ನಾನು ಅಟೆಂಡ್ ಮಾಡಲೇಬೇಕು ಅಂದಾಗ ದಯವಿಟ್ಟು ಕರ್ಣ, ನಿನಗೆ ನಂಬಿಕೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ನಾವು ನಿಮ್ಮ ಒಳ್ಳೇದಕ್ಕೋಸ್ಕರ ಮಾಡ್ತಿರೋದಲ್ವ, ನಮಗೋಸ್ಕರನಾದರೂ ನೀನು ಬರ್ಬೋದಲ್ವ, ಪ್ಲೀಸ್ ಕರ್ಣ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ಈ ಕಡೆ ರಾಜೇಂದ್ರ ಅವರು ಕೂಡ ನೀನು ಯೋ ಯೋಚನೆ ಮಾಡಬೇಡ ಕರ್ಣ, ಮೀಟಿಂಗ್ನೆಲ್ಲ ನಾನು ನೋಡ್ಕೋತೀನಿ, ನೀನೇನು ವರಿ ಮಾಡ್ಕೋಬೇಡ, ಹೋಗಿ ಪೂಜೆ ಮುಗಿಸ್ಕೊಂಡು ಬಾ ಅಂತಾರೆ. ಸರಿ ಆಯಿತು ಅಂತ ಅಮ್ಮಂಗೋಸ್ಕರ ಕರ್ಣ ಒಪ್ಕೋತಾರೆ. ಬಟ್ ಇದೆಲ್ಲವೂ ಕೂಡ ವನಜ್ ಅವರ ಪ್ಲಾನ್ ಆಗಿದೆ. ಅಲ್ಲಿ ಸಾಹಿತ್ಯಗೆ ಕಾಲೇಜಲ್ಲಿ ಅವಮಾನ ಮಾಡಿಸೋಕೆ ಎಲ್ಲ ರೀತಿಯ ಸಿದ್ಧತೆ ಆಗ್ತದೆ. ಏನಾದರೂ ಟೈಮಲ್ಲಿ ಕರ್ಣ ಏನಾದರೂ ಅಲ್ಲಿ ಎಂಟ್ರಿ ಕೊಟ್ಟೆ ಖಂಡಿತ ಎಡವಟ್ಟಾಗುತ್ತೆ ಅಂತ ಗೊತ್ತು. ಅದಕ್ಕೆ ಈ ದಿನ ಪೂಜೆ ಹೆಸರಲ್ಲಿ ಕರ್ಣನ ಮನೆಯವ್ರ ಜೊತೆ ಹೊರಗಡೆ ಊರಿನ ಹೊರಗಡೆ ದೇವಸ್ಥಾನಕ್ಕೆ ಕಳಿಸ್ತಿದ್ದಾರೆ ವನುಜ. ತದನಂತರ ಆ ಕಡೆ ಇನ್ನೇನು ಅಂಟಿಸ್ಬಿಟ್ಟು ಮುಗಿಬೇಕು ಅಷ್ಟರಲ್ಲಿ ಸೆಕ್ಯೂರಿಟಿ ಗಾರ್ಡ್ಗೆ ಎಚ್ಚರ ಆಗತ್ತೆ. ಎಚ್ಚರ ಆಗ್ತದಾಗೆ ಯಾರು ನೀವು ಅಂತ ಹೇಳಿ ಅಟ್ಟ ಆಡಿಸ್ಕೊಂಡು ಹೋಗ್ತಿದ್ರೆ ಇಬ್ರು ಕೂಡ ಎಸ್ಕೇಪ್ ಆಗ್ತಾರೆ. ಬಟ್ ಫೈನಲಿ ಗ್ರೀಷ್ಮ ಸಿಕ್ಕಾಕೊಂಡ್ಬಿಡ್ತಾಳೆ ಸೆಕ್ಯೂರಿಟಿ ಗಾರ್ಡ್ಗೆ. ಯಾರು ನೀನು ಅಂತ ಹಿಡಿದು ಕೇಳುವಷ್ಟರಲ್ಲಿ ಈ ಕಡೆ ಹಾವು ಹಾವು ಅಂತ ಅಂದಿದ್ದ ನಳಿನವರು ತಮ್ಮ ಮಗಳನ್ನ ಕರ್ಕೊಂಡು ಓಡ್ಬಿಡ್ತಾರೆ.
ಯಾರಪ್ಪ ಇದು, ಯಾರು ಇಷ್ಟೊತ್ತಲ್ಲಿ ಬಂದಿದ್ದು, ಏನಕ್ಕೆ ಬಂದ್ರು ಅಂತ ಸೆಕ್ಯೂರಿಟಿ ಗಾರ್ಡ್ ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಸಾಹಿತ್ಯ ಎಲ್ಲ ಕೆಲಸ ಮುಗಿಸಿ ಕಾಫಿ ಕೊಡೋಣ ಅಂತ ಅನ್ಕೊಂಡು ಇಲ್ಲಿ ಚಿಕ್ಕಮ್ಮನ ರೂಮ್ಗೆ ಹೋದ್ರೆ ಚಿಕ್ಕಮ್ಮ ಕಾಣಿಸ್ತಿಲ್ಲ, ಗ್ರೀಷ್ಮ ಕಾಣಿಸ್ತಿಲ್ಲ. ಏನಿದು ಬೆಳ್ಳಂಬೆಳಗ್ಗೆ ಇಬ್ರು ಕೂಡ ಕಾಣಿಸ್ತಿಲ್ವಲ್ಲ, ಎಚ್ಚರ ಮಾಡಿ ಕಾಲೇಜಿಗೆ ರೆಡಿ ಆಗು ಅಂತ ಹೇಳೋಣ ಅಂತ ಬಂದೆ ಅಂತ ಸಾಹಿತ್ಯ ಹೇಳ್ತಾ ಇದ್ರೆ ಆ ಕಡೆ ಸು ತಮ್ಮ ಕೂಡ ಬರ್ತಾರೆ. ಏನಕ್ಕ ಅಂತ ಹೇಳಿದಾಗ ಎಚ್ಚರ ಮಾಡೋಣ ಅಂತ ಬಂದರೆ ಚಿಕ್ಕಮ್ಮ ಮತ್ತೆ ಗ್ರೀಷ್ಮ ಇಬ್ರು ಕೂಡ ಕಾಣಿಸ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಅವರಿಬ್ರು ಕೂಡ ಏನೋ ಹೋಗಿರ್ತಾರೆ, ಏನೋ ಮನೆ ಹಾಳು ಕೆಲಸ ಮಾಡೋದಿರತ್ತೆ ಅನ್ಸುತ್ತೆ, ಅದಕ್ಕೆ ಹೋಗಿರ್ತಾರೆ ಅಂದಾಗ ಯಾರಾದರೂ ಅಮ್ಮ ಅಕ್ಕನ ಬಗ್ಗೆ ಈ ರೀತಿ ಮಾತಾಡ್ತಾರ, ನಮ್ಮವ್ರ ಬಗ್ಗೆ ನಾವು ಯಾವತ್ತೂ ಆ ರೀತಿ ಮಾತಾಡಬಾರ್ದು, ಇಲ್ಲೇ ಎಲ್ಲೋ ಇದ್ದಾರೆ ಅನ್ಸುತ್ತೆ ಹೊರಗಡೆ ಅಂತ ಹೇಳಿ ಹೊರಗಡೆ ಬಂದು ನೋಡಿದ್ರೆ ಇಲ್ಲಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಅಷ್ಟರಲ್ಲಿ ಗ್ರೀಷ್ಮ ಮತ್ತೆ ಅವರಮ್ಮ ನಳಿನ ಇಬ್ರು ಕೂಡ ಬರ್ತಾರೆ. ಅದರ ನಡುವೆ ಇಲ್ಲಿ ವನಜ್ ಅವ್ರು ಕೂಡ ಕಾಲ್ ಮಾಡ್ತಾರೆ. ಏನಾಯ್ತು, ನಾನು ಹೇಳಿದ ಕೆಲಸ ಮಾಡಿದ್ರ ಅಂತ. ಖಂಡಿತ ನೀವು ಹೇಳಿದ ಕೆಲಸ ಕರೆಕ್ಟಾಗಿ ಮಾಡಿ ಮುಗಿಸಿದ್ದಾಯ್ತು ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ಈಗ ನಿನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಅಂತ ಹೇಳ್ದೆ ಅಲ್ವಾ, ಅವನ ಮುಖಾಂತರ ಈ ಒಂದು ಕೆಲಸನ ಕೂಡ ಮಾಡಿಸ್ಬಿಡು ಅಂತ ಹೇಳಿ ವನಜ ಗ್ರೀಷ್ಮಾಗೆ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಗ್ರೀಷ್ಮ ಕೂಡ ಹೇಳ್ತಾರೆ. ಖಂಡಿತ ಈ ಪ್ಲಾನ್ ವರ್ಕೌಟ್ ಆದರೆ ಖಂಡಿತ ನಾವು ಅನ್ಕೊಂಡಾಗೆ ಆಗತ್ತೆ ಅಂತ ಅಮ್ಮ ಮಗಳು ಅನ್ಕೋತಿದ್ದಾಗೆ ಸಾಹಿತ್ಯ, ಏನು ಚಿಕ್ಕಮ್ಮ ಎಲ್ಲಿ ಹೋಗಿದ್ರಿ ಇಷ್ಟೊತ್ತಲ್ಲಿ ನೀವು ಅಂತಿದ್ದಾಗೆ ಅದು ವಾಕಿಂಗ್ ಹೋಗಿದ್ವಿ ಅಂತ ಸುಳ್ಳು ಹೇಳ್ಬಿಡ್ತಾರೆ ಇಬ್ರು ಕೂಡ. ಬಟ್ ಸ್ವರೂಪ್ಗೆ ನಂಬೋಕೆ ಆಗೋದಿಲ್ಲ, ಬಟ್ ಅವ್ರು ಹೇಳೋದು ಅದೇ ಸತ್ಯನ ಅದೇ ಸುಳ್ಳನ್ನ. ತದನಂತರ ಈ ಕಡೆ ಕಾಲೇಜ್ಗೆ ಇನ್ನೂ ತಡ ಆಗ್ತದೆ, ಇನ್ನೂ ಕೂಡ ರೆಡಿ ಆಗಿಲ್ವಲ್ಲ, ಹೋಗು ರೆಡಿ ಆಗು, ನೀನು ಕಾಲೇಜ್ಗೆ ಹೋಗೋವರೆಗೂ ನಾನೆಲ್ಲ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ನಳಿನವ್ರ ಮಾತನ್ನ ಕೇಳಿ ತಾತ ಮತ್ತು ಚಿಕ್ಕಪ್ಪ ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಏನಪ್ಪ ಇದು, ಸಾಹಿತ್ಯ ಅಂದರೆ ಉರಿದು ಬೀಳ್ತಾ ಇದ್ಲು, ಅಂಥದ್ರಲ್ಲಿ ಇವತ್ತು ಇಷ್ಟೆಲ್ಲ ಪ್ರೀತಿ ತೋರಿಸ್ತಿದ್ದಾಳೆ ಅಂತ. ಅಷ್ಟರಲ್ಲಿ ಸಾಹಿತ್ಯಕ್ಕೆ ಕಾಲ್ ಬರುತ್ತೆ, ನಿನ್ನ ಫ್ರೆಂಡೇ ಯಾರು ಇರಬೇಕು, ಲೇಟಾಗಿ ಹೋದರೆ ಆಗತ್ತಾ ಕಾಲೇಜ್ಗೆ, ಹೋಗು ಕಾಲ್ ರಿಸೀವ್ ಮಾಡು ಅಂತ ಕಳಿಸ್ತಾರೆ. ನಂತರ ಇವತ್ತು ಸೂರ್ಯ ಯಾವ ಕಡೆ ಉದಯ ಆಗಿದಾನು ಅಂತ ಹೇಳ್ತಿದ್ದಾರೆ ಅಜ್ಜಿ ಮತ್ತೆ ಸಾರಿ ತಾತ ಮತ್ತೆ ಇಲ್ಲಿ ವೆಂಕಟೇಶ್ ಅವರಿಬ್ರು ಕೂಡ. ಯಾಕೆ ಅವಳು ಕೂಡ ನನ್ನ ದೊಡ್ಡ ಮಗಳು, ಕೋಪದಲ್ಲಿ ಏನೋ ಒಂದು ನಾಲ್ಕು ಮಾತಾಡ್ತೀನಿ ಅಂತ ಈ ರೀತಿ ಮಾತಾಡೋದಾ, ಅವಳು ಕಾಲೇಜ್ಗೆ ಹೋಗೋ ತನಕ ನಾನೇ ಮನೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ತಾತ ಮತ್ತು ಚಿಕ್ಕಪ್ಪ ಏನೋ ಹೋಗ್ತಾರೆ. ಬಟ್ ನಂತರ ಇಲ್ಲಿ ಖಂಡಿತ ಇನ್ನು ಮುಂದೆ ಸಾಹಿತ್ಯನ ನೀವೇ ಹೊತ್ಕೊಂಡು ಹೋಗಿ ತಲೆ ಮೇಲೆ ಕಾಲೇಜಿಗೆ ಬಿಡ್ತೀನಿ ಅಂದರೂ ಹೋಗೋದಿಲ್ಲ ಅಂತಿದ್ದಾರೆ. ಹಾಗಿದ್ರೆ ಏನು ಮಾಡಿರ್ಬೋದು?